ಹಲೋ, ಏನು ಮಾಡ್ತಾ ಇದೀಯೇ? ಆಯ್ತಾ ತಿಂಡಿ? ಹಾಂ, ನಾನು ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ. ನಿಮ್ಮ ಭಾವ ಯಾಕೋ ಒಂಚೂರು ಲೇಟಾಗಿದ್ರು. ಹ್ಞೂ, ಐಕ್ಲು ತಿನ್ನಲಿಲ್ಲ, ಹೋದ್ರು. ಅವಲಕ್ಕಿ ಉಪ್ಪಿಟ್ಟು ಒಂದೆರಡು ಅಲ್ಲೇ ಕಾಲೇಜ್ತವೆ ತಿನ್ಕೋತೀವಿ ಅಂತ ಹೋದ್ರು. ಅಯ್ಯೋ, ಅವ್ರು ಏನು ಮಾಡಿದ್ರು ಒಪ್ಪುದಿಲ್ಲ ಕಣ್ ಬಾ. ರುಚಿ ರುಚಿ ಆಗ್ಬೇಕು, ಹೋಟ್ಲ್ ರುಚಿ ಹಿಡಿದು ಬಿಡೋರು ಕಣೆ ಅವರು. ಹ್ಮ್ ಬಂದ್ಯಾ ನಾಳೆ ಗೃಹಪ್ರವೇಶಕ್ಕೆ? ಬ ಬ- ಸುಶೀಲ್ ಅವ್ರದ್ದು ಕೊಟ್ಟಿಲ್ವಾ ಕಾರ್ಡ ನಿನ್ಗೆ? ಅ- ಅಯ್ಯೋ, ನೆರೆ ಕೂದ್ಲು ಬೇರೆ ಬಂದ್ಬಿಟ್ಟವ ಕಣೆ ತಲೆ ಮೇಲೆ. ಬಣ್ಣ ಬೇರೆ ಹಾಕೊಂಡ್ ಬರ್ಬೇಕು ನಾಳೆ ಗೃಹಪ್ರವೇಶಕ್ಕೆ. ಅಯ್ಯೋ, ಈಗ ಯಾರಿಗ್ ಬರೋದಿಲ್ಲ ಬಾ. ಚಿಕ್ಕ ಐಕ್ಳಿಗೂ ಬತ್ತಾವ್ ಕಣೆ, ಎಲ್ರಿಗೂ ಬತ್ತಾವ್ ಕಣೆ ನರೆ ಕೂದ್ಲು. ಈಗ ನೀರು ಸರಿ ಇಲ್ಲ. ಆಮೇಲೆ ನಿಂಗೂ ಪರವಾಗಿಲ್ಲ ಕಣೆ, ಒಂದು ನರೆ ಕೂದ್ಲಿಲ್ಲ, ಯಾವಾಗ್ಲೂ ಕಪ್ಗೆ ಇರ್ತದೆ. ಅದೇ ಯಾವ್ದಾಗ ಯಾವ ಬಣ್ಣ ಹಾಕಿಯ ನೀನು? ನಿನ್ಗೂ ಇದ್ದೋ ತಾನೆ ಮೆಹಂದಿ ಹಾಕಿಯ, ಕಪ್ ಮೆಹಂದಿ. ಅಯ್ಯೋ, ನಾನು ಒಂದ್ಸಲ ಕಪ್ ಮೆಹಂದಿ ಹಾಕಿದ್ದೆ ಯಾವ್ದೋ ಫಂಕ್ಷನ್ಗೆ ಹೋಗಕ್ ಮುಂಚೆ. ಶಾಂಪಕ್ಕ ತೊಳೆದಡ್ಕೆ ಒಂದೇ ದಿವಸ ಇದ್ದದ್ದು ಒಂಟೆ ಹೋಯ್ತು. ಅದಕ್ಕೆ ಈಗ ಬೇರೆ ಬಣ್ಣ ತರ್ಸಿವ್ನಿ, ಕಲರ ಹಾಕತ್ತೀನಿ ಕೈಗೆ. ಅದೇನೋ ಕವರ್ ಕೊಟ್ಟವ್ರೆ. ಆಮೇಲೆ ನಮ್ಮ ಮೈಕ್ಳು ಬೈತವೆ, ಹಾಕ್ಬಿಡಕ ನಮ್ಮ ಕೆಮಿಕಲ್ ಅದು ಬಣ್ಣವ ತಲೆಗೆ ಅಂತ. ಇನ್ನು ನರೆ ಕೂದ್ಲು ಬಿಟ್ಕೋ ಹೋದಿಯಾ ಫಂಕ್ಷನ್ಗಳಿಗೆ? ಹ್ಞೂ, ಹಾಕ್ಬೇಡ ಹಾಕ್ಬೇಡ ಅಂತ ಬೈತವೆ. ಇನ್ನೂ ನರೆ ಕೂದಲು ಜಾಸ್ತಿ ಆಯ್ತವ ಕಣಮ್ಮ, ಹಾಕ್ಬೇಡ ಕೆಮಿಕಲು ಅಂತವೆ. ಅವು ಮಾತ್ರ ಮೂಗಣ್ಗೆ ಅದೇನೇನೋ ಹಚ್ಕೋತಾವ ತಲೆಗೆ. ಏನು ಏನು ಮೊಟ್ಟೆ ಮತ್ತೆ ಮೊಸರು ಹಾಕ್ಬೇಕಾ ತಲೆಗೆ ಕಲ್ಸ್ಕೊಂಡು? ಏ, ಗಬ್ಬರದಿಲ್ವಾ? ಎಲ್ಲ ಮನೆಯೆಲ್ಲ ಗಬ್ಬು ಬಂದ್ಬಿಡ್ತದಪ್ಪ ಅಷ್ಟೇ. ಆಮೇಲೆ ಅದೇನು ಮಾಡೋದು, ತಲೆಯಲ್ಲಿರೋ ಮೊಟ್ಟೆಯ ತೆಗ್ದು ಬಿಡ್ಬೇಕಾ? ಏ, ಯಾಕೆ ತೆಗ್ದಿಯ ಆ ಮೊಟ್ಟೆ ಮೊಸರು? ಹಂಗೆ ಹಂಗೆ ತೆಗ್ದ್ಬಿಟ್ಟು ಒಂದು ಬಟ್ಲಿಗೆ ಬಿಟ್ಕೊಂಡು ಈರುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ತವದ ಮೇಲೆ ಬಿಟ್ರೆ ಅದೇ ಆಮ್ಲೆಟು ಅಪ್ಪ. ಹಾಂ, ನಿಮ್ಮ ಬಾವಂಗೆ ಕೊಟ್ರೆ ತ ತಿಂತಾರಪ್ಪ ಎಣ್ಣೆ ಜೊತೆ. ಅಯ್ಯೋ, ನಿಮ್ಮ ಭಾವ ಏನು ಎಣ್ಣೆ ಹಿಟ್ಟಲ್ಲಿ ಎಲ್ಲ ತಿನ್ಕೋತಾರೆ ಕಣ. ಕೊಡ್ತೀನಿ, ಅದನ್ನೇ ಕೊಡ್ತೀನಿ.